ಶಲೋಮ್. ಪರಾತ್ಪರನು, ಸರ್ವಶಕ್ತನು, ನೀತಿವಂತನು, ಪರಲೋಕದಲ್ಲಿ ಆಸನಾರೂಢನಾಗಿರುವ ದೇವರು ನಿಮ್ಮೊಬ್ಬೊಬ್ಬರಿಗೂ ಸಮಾಧಾನವನ್ನು, ಸಂತೋಷವನ್ನು, ಕೃಪೆಯನ್ನು ಅನುಗ್ರಹಿಸಲಿ. ಪ್ರಿಯ ದೇವರ ಮಕ್ಕಳೇ, ಈ ದೈವಿಕ ಧ್ವನಿಯ ಮೂಲಕ ಪ್ರತಿದಿನ ನಿಮ್ಮೊಂದಿಗೆ ಬರಲಿಕ್ಕೆ, ನಿಮ್ಮ ಮುಂದೆ ಬಂದು ದೇವರ ಸಮಾಚಾರವನ್ನ, ಶುಭ ಸಮಾಚಾರವನ್ನ ತಿಳಿಸುವುದಕ್ಕೆ ಆತನು ನಮಗೆ ಕೃಪೆ ಮಾಡ್ತಿರೋದ್ರಿಂದ ಆ ಪರಾತ್ಪರನಾದ ದೇವರಿಗೂ ಪರಿಶುದ್ಧಾತ್ಮನಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ವಾಕ್ಯಗಳು ನಿಮ್ಮನ್ನು ಧೈರ್ಯಪಡಿಸುವುದಕ್ಕಾಗಿ, ಈ ವಾಕ್ಯಗಳು ನಿಮ್ಮನ್ನು ಕಟ್ಟಿ ಎಬ್ಬಿಸುವುದಕ್ಕಾಗಿ, ಈ ವಾಕ್ಯಗಳು ನೀವು ಬಿದ್ದಂತ ನೆಲೆಯಿಂದ ಮೇಲೆತ್ತುವುದಕ್ಕಾಗಿ, ಈ ವಾಕ್ಯಗಳು ನಿಮ್ಮನ್ನು ಪವಿತ್ರಾತ್ಮನ ಬಲವಾದ ಶಕ್ತಿಯಿಂದ ನಿಮ್ಮನ್ನು ತುಂಬಿಸಿ ನೀವು ಬಿದ್ದುಕೊಂಡಿರುವಂತಹ ನೀವು ಸ್ಥಳದಿಂದ ನಿಮ್ಮನ್ನು ಮೇಲೆಬ್ಬಿಸುವುದಕ್ಕಾಗಿ ಆತನ ಕೃಪಾತಿಶಯವಾದ ವಾಕ್ಯಗಳು. ಈ ದಿನದ ಮುಂಜಾನೆಯ ಧ್ಯಾನಕ್ಕಾಗಿ ನಾವು ಆರಿಸಿಕೊಂಡಿರುವಂತಹ ದೈವಿಕ ಧ್ವನಿಯ ಸಂದೇಶ, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಯೆಶಾಯನು ಬರೆದ ಪ್ರವಾದನ ಗ್ರಂಥ ಇಪ್ ಅರವತ್ತನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಪರಾತ್ಪರನಾದ ದೇವರು ತನ್ನ ಸೇವಕನಾದಂಥ ಪ್ರವಾದಿಯಾದ ಯೆಶಾಯನ ಮೂಲಕವಾಗಿ ತನ್ನ ಜನರನ್ನ ಬಲಪಡಿಸುವುದಕ್ಕಾಗಿ ದೇವರು ಕೊಡ್ತಿರುವಂಥ ವಾಗ್ದಾನ, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಎಷ್ಟು ದಿನಗಳಿಂದ ದುಃಖ ಭರಿತನಾಗಿ ಬದುಕ್ತಾ ಇದ್ದಿ? ಯಾವುದರ ವಿಷಯದಲ್ಲಿ ದುಃಖಿಸುತ್ತಾ ಜೀವಿಸ್ತಾ ಇದ್ದಿ? ಕುಟುಂಬದ ವಿಚಾರದಲ್ಲಿ ದುಃಖಿಸ್ತಾ ಇದೆಯೋ, ಸಭೆಯ ವಿಚಾರದಲ್ಲಿ ದುಃಖಿಸ್ತಾ ಇದೆಯೋ, ಯಾವ ವಿಚಾರದಲ್ಲಿ ಇವತ್ತು ನೀನು ದುಃಖದ ದಿನಗಳನ್ನು ಕಳೀತಾ ಇದ್ದಿ? ಪ್ರಿಯ ಸಹೋದರನೇ ಸಹೋದರಿ, ಬಿಸ್ನೆಸ್ ವಿಷಯದಲ್ಲಿ ಒಂದು ವೇಳೆ ನೀನು ದುಃಖಿಸುತ್ತಿದ್ದಿರಬಹುದು. ಅನೇಕ ಪಾರ್ಟ್ನರ್ಗಳು ನಿನ್ನೊಂದಿಗೆ ಬಂದು ನಿನಗೆ ಕಿರುಕುಳ ಕೊಟ್ಟು ನಿನ್ನನ್ನು ತಬ್ಬಿಬ್ಬು ಮಾಡಿ ಸಮಸ್ಯೆ ಮಾಡ್ತಿರುವಂಥ ಸನ್ನಿವೇಶಗಳು ನಡೀತಿದ್ದಿರಬಹುದು. ಬಿಸ್ನೆಸ್ನಲ್ಲಿ ಅಲ್ಲಕೊಲ್ಲೋಲ ಇರ್ಬೋದು, ಬಿಸ್ನೆಸ್ನಲ್ಲಿ ಲಾಸ್ ಇರ್ಬೋದು, ಅಥವಾ ನಿನ್ನ ಜೀವಿತದಲ್ಲಿ ಏನೇ ಸಂಗತಿಗಳು ನಡೀತಾ ಇರಲಿ, ದುಃಖಿಸುತ್ತಾ ನಷ್ಟ ಹೊಂದಿದೆಯಾ? ಭಯಪಡಬೇಡ. ಕುಟುಂಬದ ವಿಚಾರದಲ್ಲಿ ನಷ್ಟ, ಕುಟುಂಬದ ಕ್ರಿಯೆಗಳಲ್ಲಿ ನಷ್ಟ, ಕುಟುಂಬದ ಸಂಬಂಧಗಳಲ್ಲಿ ನಷ್ಟ, ನಿನ್ನ ಜೀವಿತದಲ್ಲಿ ದುಃಖಿಸುತ್ತಾ ಅಳ್ತಾ ಇದೆಯಾ? ಸಹೋದರ ಸಹೋದರಿ, ನೀನು ಯಾವುದೇ ವಿಷಯದಲ್ಲಿ ಇವತ್ತು ದುಃಖಿಸ್ತಾ ಇರು. ನಿನ್ನ ಸಭೆ ವಿಚಾರದಲ್ಲಿ ದುಃಖಿಸ್ತಾ ಇದೆಯಾ ಪ್ರಿಯ ದೇವರ ಸೇವಕನೇ? ವಿಶ್ವಾಸಿಗಳು ನನಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಶ್ರಮೆ ಪಡ್ತಾ ಇದ್ದಾನೆ, ಯಥಾರ್ಥವಾಗಿ ಸೇವೆ ಮಾಡ್ತಾ ಇದ್ದಾನೆ, ಯಾವ ನನ್ನನ್ನು ಗುರುತಿಸುವಂತವರೇ ಇಲ್ಲ ಎಂಬುದಾಗಿ ಭಯ ಪಡ್ತಾ ಇದೆಯಾ? ದುಃಖಿಸ್ತಾ ಇದೆಯಾ? ಅಲೋ ಸಹೋದರ ಸಹೋದರಿ, ಯಾವುದರ ವಿಷಯದಲ್ಲಿ ಇವತ್ತು ದುಃಖಿಸ್ತಾ ಇದೆಯಾ? ನಿನ್ನ ಗಂಡ ಹೆಂಡತಿಯ ಸಂಬಂಧದ ವಿಷಯದಲ್ಲಿ ದುಃಖಿಸ್ತಾ ಇದೆಯೋ? ಭಯ ಪಡಬೇಡ. ಎಷ್ಟು ದಿನಗಳಿಂದ ದುಃಖಿಸ್ತಾ ಇದ್ದಿ? ಎಷ್ಟು ದಿನಗಳಿಂದ ನಿನ್ನ ದುಃಖ? ಎಷ್ಟು ದಿನಗಳಿಂದ ನಿನ್ನ ಸೇವೆಯಲ್ಲಿ ದುಃಖ? ಎಷ್ಟು ದಿನಗಳಿಂದ ನಿನ್ನ ಕುಟುಂಬದಲ್ಲಿ ದುಃಖ? ಎಷ್ಟು ದಿನಗಳಿಂದ ನಿನ್ನ ಬಿಸ್ನೆಸ್ನಲ್ಲಿ ದುಃಖ? ಎಷ್ಟು ದಿನಗಳಿಂದ ನಿನ್ನ ಕೆಲಸದಲ್ಲಿ ದುಃಖ? ಇಗೋ ಸರ್ವಶಕ್ತನಾದ ದೇವರು ಹೇಳ್ತಾ ಇದ್ದಾನೆ, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ದೇವರನ್ನು ನಂಬು, ದೇವರ ಮೇಲೆ ಭರವಸೆ ಇಡು, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ನಿನ್ನ ದುಃಖದ ದಿನಗಳನ್ನ ಮಾರ್ಪಡಿಸುವಂತ ದೇವರು ನನ್ನ ದೇವರಾಗಿದ್ದಾರೆ. ಆತನು ಮಾರವನ್ನ ಮಧುರವಾಗಿ ಮಾರ್ಪಡಿಸಿದಂತ ದೇವರು, ಆತನು ಸಮುದ್ರದ ಅಲ್ಲಕಲ್ಲೋಲವಾದ ಅಲೆಗಳನ್ನ ಶಾಂತಪಡಿಸಿದ ದೇವರು. ನನ್ನ ದೇವರು ನಿನಗೆ ಹೇಳ್ತಾ ಇದ್ದಾನೆ, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ಆ ದಿನ ಹಾಗರಳು ಮರುಗಳು ಮರಳು ಭೂಮಿಯಲ್ಲಿ, ಆ ಮರುಭೂಮಿಯಲ್ಲಿ ಅಳುತ್ತಾ ಗೋಳಾಡುತ್ತಾ ಇದ್ದದನ್ನ ಕಂಡ ಪರಲೋಕ ದೇವರು ಇಳಿದು ಬಂದರು. ಆಕೆಯ ದುಃಖದ ದಿನಗಳನ್ನ ಕೊನೆಗಾಣಿಸಿದ್ರು. ನಿನ್ನ ಜೀವಿತದಲ್ಲಿ ದುಃಖದ ದಿನಗಳು ಕೊನೆಗಾಣುವವು. ಭಯಪಡಬೇಡ ಸಹೋದರ ಸಹೋದರಿ, ನಿನ್ನ ದುಃಖದ ದಿನಗಳು ಮುಕ್ತಾಯವಾಗುವು. ನೀನ್ ಯಾವ ವಿಷಯದಲ್ಲಿ ದುಃಖಿಸ್ತಾ ಇರು, ಆತ ನಿನ್ನ ದುಃಖದ ದಿನಗಳನ್ನ ಕೊನೆಗಾಣಿಸಿ ನಿನಗೆ ಹರ್ಷ ವಸ್ತ್ರವನ್ನು ಧಾರಣೆ ಮಾಡಿಸುವನು. ನೀನ್ ಎದ್ದು ಕುಣಿದಾಡುವಿ, ನೀನ್ ಎದ್ದು ಆಶೀರ್ವದಿಸಲ್ಪಡುವಿ, ನೀನ್ ಎದ್ದು ಸುಖ ಹೊಂದುವಿ, ನೀನ್ ಎದ್ದು ಸಮಾಧಾನ ಹೊಂದುವಿ, ನೀನ್ ಎದ್ದು ದೈವಿಕ ಆಶೀರ್ವಾದ ಹೊಂದುವಿ, ನೀನ್ ಎದ್ದು ದೇವರ ಸಮಾಧಾನವನ್ನು ಹೊಂದುವಿ, ನೀನ್ ಎದ್ದು ಪರಲೋಕದ ಆಶೀರ್ವಾದಗಳನ್ನ ಪಡೆದವಳಾಗಿ ಅನೇಕರಿಗೆ ನೀನು ಆಶೀರ್ವಾದವಾಗುವಿ. ದುಃಖದ ದಿನಗಳನ್ನ ದೇವರು ತೆಗೆದು ಬಿಡ್ತಾರೆ. ನಿನ್ನ ದುಃಖದ ಗೋಣಿತಟ್ಟನ್ನು ತೆಗೆದುಬಿಟ್ಟು ಹರ್ಷವಸ್ತ್ರವನ್ನು ಧಾರಣೆ ಮಾಡಿಸ್ತಾನೆ. ನೀ ಕಟ್ಟಿಕೊಂಡಿದ್ದಂಥ ದುಃಖದ ದಿನಗಳ ಆ ಸಂಕಟದ ದಿನಗಳ ಗೋಣಿತಟ್ಟನ್ನು ದೇವರು ತೆಗೆದುಬಿಟ್ಟು ನಿನ್ನ ಹರ್ಷವಸ್ತ್ರವನ್ನು ಧಾರಣೆ ಮಾಡಿಸ್ತಾನೆ. ಮೊರ್ದೆಕೈ ಗೋಣಿತಟ್ಟನ್ನು ಕಟ್ಟಿಕೊಂಡಿದ್ದ ಗೋಣಿತಟ್ಟನ್ನು ತೆಗೆದುಬಿಟ್ಟು ಆತನು ಅದ್ಭುತ ವಸ್ತ್ರಗಳನ್ನ ಧರಿಸಿಕೊಂಡು ರಾಜ್ಯಾಡಳಿತ ಮಾಡಲಿಕ್ಕೆ ಎದ್ದೊಳ್ತಾನೆ. ನೀನು ಕೂಡ ದುಃಖದ ದಿನಗಳ ವಸ್ತ್ರವನ್ನ ದೇವರು ತೆಗೆದುಬಿಟ್ಟು ಹರ್ಷ ವಸ್ತ್ರವನ್ನ ದೇವರು ಧಾರಣೆ ಮಾಡಿಸಿ ನೀನು ಕೂಡ ಉನ್ನತ ಸಂತೋಷದಿಂದ ಬದುಕುವಂತೆ ಆತನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಆತನ ಮೇಲೆ ಭರವಸೆ ಇಡು, ಆತನ ಮೇಲೆ ನಂಬಿಕೆ ಇಡು, ಆತ ನಿನ್ನನ್ನು ಉದ್ಧಾರ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ನಿನ್ನ ದುಃಖದ ದಿನಗಳು ಕೊನೆಗಾಣುವವು. ಹರ್ಷ ವಸ್ತ್ರ ಧಾರಣೆ ಮಾಡಿಸಿ ಹಬ್ಬವನ್ನ ಆಚರಿಸುವಿ, ಸಂತೋಷದ ದಿನಗಳನ್ನ ಆಚ ಅನುಭವಿಸುವಿ, ಅದ್ಭುತದ ದಿನಗಳನ್ನ ಅನುಭವಿಸುವಿ, ಮಹಿಮಾ ಕಾರ್ಯಗಳನ್ನು ಅನುಭವಿಸುವಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.